ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷಾ ತಯಾರಿ ಸರಣಿಯ ಮುಂದಿನ ಒಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಪ್ರೀತಿಪೂರ್ವಕವಾದ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ, SPARDA ACADEMY KADTOKA ವತಿಯಿಂದ ನಾವಿವತ್ತು ಗಾಂಧಾರ ಕಲಾಶೈಲಿಯ ಲಕ್ಷಣಗಳನ್ನು ಅಧ್ಯಯನ ಮಾಡೋಣ. ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಈ ಕಲಾಶೈಲಿಗೆ ಬಹಳ ಮಹತ್ವ ಇದೆ. ಹೊಯ್ಸಳರ ಕಲೆ, ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ, ಗಾಂಧಾರ ಕಲಾಶೈಲಿ ಹೀಗೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗಾಂಧಾರ ಕಲೆ, ಗಾಂಧಾರ ಕಲೆಯನ್ನು ಪೋಷಣೆ ಮಾಡಿದವನು ಕುಶಾನರ ಪ್ರಸಿದ್ಧ ದೊರೆಯಾದಂತಹ ಕಾನಿಷ್ಕ. ಆತ ಗಾಂಧಾರದಲ್ಲಿ, ಮಥುರಾದಲ್ಲಿ, ಅವನೇ ಕಟ್ಟಿಸಿದ ಕಾನಿಷ್ಕಪುರದಲ್ಲಿ ಹಾಗೂ ತಕ್ಷಶಿಲೆಯಲ್ಲಿ ಅನೇಕ ಕಡೆ ಕಲೆ ಮತ್ತು ವಾಸ್ತುಶಿಲ್ಪಗಳನ್ನು ಪ್ರೋತ್ಸಾಹಿಸ್ತಾನೆ, ಅನೇಕ ಸ್ಮಾರಕಗಳನ್ನು ನಿರ್ಮಿಸ್ತಾನೆ. ಅದರಲ್ಲಿ ಗಾಂಧಾರ ಕಲಾ ಪರಂಪರೆ ಅನ್ನೋದು ಬಹಳ ಪ್ರಮುಖವಾದಂತಹ ಒಂದು ಆತನ ಕೊಡುಗೆ ಅಂತ ಪರಿಗಣಿಸಲ್ಪಟ್ಟಿದೆ. ಗಾಂಧಾರ ಅಂತಂದರೆ ಇಂದಿನ ಅಫಘಾನಿಸ್ತಾನದ ಪ್ರದೇಶ. ಹಿಂದೆ ಈ ಅಫಘಾನಿಸ್ತಾನವನ್ನ ಗಾಂಧಾರ ಅಂತ ಕರೀತಾ ಇದ್ರು. ಇದು ಭಾರತ ಮತ್ತು ಗ್ರೀಕ್ ಶೈಲಿಗಳ ಒಂದು ಮಿಶ್ರಣ ಅಂತ ನೋಡ್ತೀವಿ. ಬೌದ್ಧ ಧರ್ಮ ಎರಡು ಭಾಗಗಳಾಗಿ ಒಡೆದು ಹೋದ್ಮೇಲೆ ಮಹಾಯಾನ ಪಂಥದವರು ಬುದ್ಧನನ್ನ ಮೂರ್ತಿಯ ರೂಪದಲ್ಲಿ ಪೂಜಿಸಲಿಕ್ಕೆ ಶುರು ಮಾಡಿದರು. ಆಗ ಹುಟ್ಟಿಕೊಂಡಿದ್ದೆ ಈ ಗಾಂಧಾರ ಕಲಾ ಪರಂಪರೆ. ಬುದ್ಧನ ಆಳೆತ್ತರದ ಮೂರ್ತಿಗಳನ್ನು ನಿರ್ಮಿಸಲಿಕ್ಕೆ ಆರಂಭಿಸ್ತಾರೆ. ಗಾಂಧಾರ ಕಲಾಶೈಲಿಯ ಲಕ್ಷಣಗಳನ್ನು ನೋಡ್ತಾ ಬಂದ್ರೆ ಆಳೆತ್ತರದ ಬುದ್ಧನ ವಿಗ್ರಹವನ್ನು ಕೆತ್ತಲಾಯಿತು. ನಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀವಿ ಆಳೆತ್ತರದ ಬುದ್ಧನ ಮೂರ್ತಿ. ಇದಕ್ಕಿಂತ ಪೂರ್ವದಲ್ಲಿ ಬುದ್ಧನನ್ನ ಕಮಲ, ಛತ್ರಿ, ಮತ್ಸ್ಯ ಹೀಗೆ ಬೇರೆ ಬೇರೆ ರೀತಿಯ ಚಿಹ್ನೆಗಳಲ್ಲಿ ಪೂಜಿಸ್ತಾ ಇದ್ರು. ಯಾಕೆಂದ್ರೆ ಹೀನಾಯಾನ ಪಂಥದಲ್ಲಿ ಬುದ್ಧನ ಮೂರ್ತಿಯ ಪೂಜೆ ಇರಲಿಲ್ಲ. ಯಾವಾಗ ಬುದ್ಧನ ಮೂರ್ತಿಯ ರೂಪದ ಪೂಜೆ ಆರಂಭ ಆಯಿತೋ ಗಾಂಧಾರ ಕಲಾ ಶೈಲಿಯಲ್ಲಿ ಬುದ್ಧನ ಆಳೆತ್ತರದ ಮೂರ್ತಿಗಳ ಕೆತ್ತನೆ ಆರಂಭ ಆಯಿತು ಅಂತ ನೋಡ್ತೀವಿ. ಇದು ಮೊದಲನೆಯ ಲಕ್ಷಣ. ಎರಡನೆಯ ಲಕ್ಷಣದಲ್ಲಿ ಬುದ್ಧನ ದೇಹವಿನ್ಯಾಸದ ಅನುಪಾತದ ಜೊತೆಗೆ, ಅಂದರೆ ಆತನ ಎತ್ತರ, ಆತನ ಗಾತ್ರ, ದೇಹದ ಉದ್ದ, ಅಗಲ ಇವುಗಳ ಅನುಪಾತದ ಜೊತೆಗೆ ಆ ಮೂರ್ತಿಯ ಮೇಲಿನ ಮೀಸೆಗಳಿಗೆ ಹಾಗೂ ಸ್ನಾಯುಗಳಿಗೆ ಮಹತ್ವವನ್ನು ನೀಡಿದರು ಅನ್ನೋದನ್ನ ನಾವು ಎರಡನೆಯ ಲಕ್ಷಣದಲ್ಲಿ ಗಮನಿಸ್ತೀವಿ. ಹೇಗಿತ್ತು ಅದು ಅಂತ ಕೇಳಿದ್ರೆ, ಉದ್ದ, ಅಗಲ, ಎತ್ತರಗಳ ಅನುಪಾತದ ಜೊತೆಗೆ ಮೀಸೆ ಮತ್ತು ಸ್ನಾಯುಗಳನ್ನು ಸ್ವಾಭಾವಿಕವಾಗಿ ಜೋಡಣೆ ಮಾಡಿದರು. ಬುದ್ಧನನ್ನ ಒಬ್ಬ ಯೋಧನಂತೆ ತೋರಿಸುವ ಪ್ರಯತ್ನ ನಡೀತು.
ಮೂರನೆಯ ಲಕ್ಷಣಕ್ಕೆ ಬಂದರೆ, ಈ ಕಲಾ ಪರಂಪರೆಯಲ್ಲಿ ಬುದ್ಧನಿಗೆ ತೊಡಿಸಿದ ಬಟ್ಟೆಗಳ ಮೇಲಿನ ನೆರಿಗೆಗಳು ಮತ್ತು ಮಡಿಕೆಗಳಿಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಅವುಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ತೋರಿಸ್ತಾರೆ ಮತ್ತು ಕಲಾತ್ಮಕವಾಗಿ ತೋರಿಸ್ತಾರೆ. ನಾವು ಚಿತ್ರದಲ್ಲಿ ಅದನ್ನು ಗಮನಿಸ್ತಾ ಇದ್ದೀವಿ, ನೆರಿಗೆಗಳು ಮತ್ತು ಮಡಿಕೆಗಳಿಗೆ ಮಹತ್ವವನ್ನು ಕೊಟ್ಟಿದ್ರು ಅಂತ. ಇನ್ನು ನಾಲ್ಕನೆಯ ಲಕ್ಷಣಕ್ಕೆ ಬಂದರೆ, ವಿಗ್ರಹವನ್ನ ಇನ್ನಷ್ಟು ಭೌತಿಕವಾಗಿ ಚಂದ ಕಾಣುವಂತೆ ನಿರ್ಮಾಣ ಮಾಡಬೇಕು, ಭೌತಿಕ ಸೌಂದರ್ಯವನ್ನು ವೃದ್ಧಿಸಬೇಕು ಅನ್ನೋ ಕಾರಣಕ್ಕೆ ಬುದ್ಧನ ಮೂರ್ತಿಗಳಿಗೆ ಆಭರಣಗಳನ್ನು ತೊಡಿಸ್ತಾರೆ. ಆ ಆಭರಣಗಳನ್ನು ತೊಡಿಸುವುದರ ಮೂಲಕ ಬುದ್ಧನ ಮೂರ್ತಿ ಭೌತಿಕವಾಗಿ ಅತ್ಯಂತ ಸುಂದರವಾಗಿ ಕಾಣುವಂತೆ ಮಾಡ್ತಾರೆ. ಇನ್ನು ಐದನೆಯ ಲಕ್ಷಣಕ್ಕೆ ಬಂದರೆ, ವಿಗ್ರಹ ಇನ್ನಷ್ಟು ಚಂದ ಕಾಣಬೇಕು ಅಂತ ಹೇಳಿ, ಸುಂದರವಾಗಬೇಕು ಅಂತ ಹೇಳಿ ಅವುಗಳಿಗೆ ಮೆರಗನ್ನ ನೀಡ್ತಾರೆ, ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿ ಆ ವಿಗ್ರಹ ಪಳಪಳನೆ ಹೊಳಿಬೇಕು ಹಾಗೆ ಮಾಡ್ತಾರೆ ಈ ಗಾಂಧಾರ ಕಲಾ ಶೈಲಿಯಲ್ಲಿ ಶಿಲ್ಪಿ. ಅಲ್ಲಿಗೆ ಮೆರಗು ನೀಡುವುದು ಕೂಡ ಈ ಕಲಾ ಪರಂಪರೆಯ ಇನ್ನೊಂದು ಪ್ರಮುಖ ಲಕ್ಷಣ ಅನ್ನೋದಾಗಿ ನಾವು ನೋಡ್ತೀವಿ. ಮುಂದುವರಿದು ಆರನೆಯ ಲಕ್ಷಣಕ್ಕೆ ಬಂದರೆ, ಈ ಕಲಾ ಪರಂಪರೆಯ ಮೂರ್ತಿಗಳನ್ನು ಯಾವುದರಿಂದ ನಿರ್ಮಾಣ ಮಾಡಿದ್ರು ಅಂತ ನೋಡ್ತಾ ಬಂದ್ರೆ, ಸಾಮಾನ್ಯವಾಗಿ ಕಲ್ಲುಗಳನ್ನು ಬಳಸ್ತಾರೆ, ಅರಳುಗಚ್ಚನ್ನು ಬಳಸ್ತಾರೆ ಹಾಗೂ ಜೇಡಿ ಮಣ್ಣನ್ನು ಕೂಡ ಬಳಸ್ತಾರೆ. ಸಾಮಾನ್ಯವಾಗಿ ಟೆರಕೋಟಗಳನ್ನು, ಕ್ಲೇಗಳನ್ನು ಮತ್ತು ಸ್ಟೋನ್ಗಳನ್ನು ಬಳಸಿ ಈ ಮೂರ್ತಿಗಳನ್ನು ನಿರ್ಮಿಸ್ತಾರೆ ಅತ್ಯಂತ ಆಕರ್ಷಕವಾಗಿ ಅಂತ ನೋಡ್ತೀವಿ ನಾವು ಆರನೆಯ ಲಕ್ಷಣದಲ್ಲಿ. ಇನ್ನು ಏಳನೆಯ ಲಕ್ಷಣಕ್ಕೆ ಬಂದರೆ, ಏಳನೆಯ ಲಕ್ಷಣ ಮತ್ತು ಕೊನೆಯ ಲಕ್ಷಣ, ಈ ವಿಗ್ರಹದಲ್ಲಿ ಬಳಸಲಾಗಿರುವಂತಹ ತಾಂತ್ರಿಕತೆ ಏನಿದೆ, ಏನು ಟೆಕ್ನಿಕ್ಸ್ ಇದೆ ಶಿಲ್ಪಿ ಬಳಸ್ತಾನೆ, ಅದೆಲ್ಲವೂ ಗ್ರೀಕ್ಮಯ. ಆದರೆ ಸ್ಫೂರ್ತಿ ಏನಿದೆ, ಆದರ್ಶ ಏನಿದೆ, ವ್ಯಕ್ತಿತ್ವ ಏನಿದೆ, ಅವೆಲ್ಲವೂ ಭಾರತೀಯತೆಯಿಂದ ಕೂಡಿದೆ. ಗಾಂಧಾರ ಅಂದ್ರೆ ಗ್ರೀಕ್ ಮತ್ತು ಭಾರತೀಯ ಶೈಲಿಗಳ ಮಿಶ್ರಣ ಅದು. ತಾಂತ್ರಿಕತೆಯ ಭಾಗ ಗ್ರೀಕಿಂದು, ಆದರ್ಶ, ಸ್ಫೂರ್ತಿ, ವ್ಯಕ್ತಿತ್ವ. ಯಾಕಂದ್ರೆ ಯಾರದ್ದು ಮೂರ್ತಿ? ಬುದ್ಧನ ಮೂರ್ತಿ. ಆದರ್ಶ, ಸ್ಫೂರ್ತಿ, ವ್ಯಕ್ತಿತ್ವಗಳು ಭಾರತೀಯತೆಯಿಂದ ಕೂಡಿದಂತಹ ಕಲಾ ಪರಂಪರೆ ಅಂತ ನೋಡ್ತೀವಿ. ಡಾಕ್ಟರ್ RC Mujumdar ಅವರು ಬಹಳ ಚಂದ ಮಾಡಿ ಇದನ್ನ ವರ್ಣಿಸ್ತಾರೆ. ಗಾಂಧಾರ ಕಲಾಕಾರ ಗ್ರೀಕ್ನ ಕರಕುಶಲತೆಯನ್ನು ಹೊಂದಿದ್ದ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದ ಅಂತ ಹೇಳಿ. ಅವನ ಕರಕುಶಲತೆ ಏನಿತ್ತು, ಅವನ ಟೆಕ್ನಿಕಲ್ ಪಾಯಿಂಟ್ಸ್ ಏನಿತ್ತು, ಅವೆಲ್ಲ ಗ್ರೀಕ್ಮಯ, ಕರಕುಶಲತೆಗಳು ಗ್ರೀಕ್ಮಯ ಆಗಿತ್ತು. ಆದರೆ ಅವನ ಹೃದಯ ಮಾತ್ರ ಭಾರತೀಯತೆಯಿಂದ ಕೂಡಿತ್ತು ಅನ್ನೋದಾಗಿ RC Mujumdar ಹೇಳ್ತಾರೆ. ಒಟ್ಟಾರೆ ಈ ಕಲಾ ಪರಂಪರೆಯಲ್ಲಿ ಬುದ್ಧನನ್ನ ಗ್ರೀಕ್ ಯುದ್ಧ ದೇವತೆ ಅಪೋಲೋನನ್ನ ತೋರಿಸುವಂತೆ ಪ್ರಯತ್ನ ಪಟ್ಟರು, ಅಪೋಲೋನನ್ನಾಗಿ ಕಾಣಿಸಬೇಕು ಅಂತ ಹೇಳಿ. ಆದರೆ ಆತ ಭಾರತೀಯ ಕಲಾ ಪರಂಪರೆಯ ದ್ಯೋತಕವಾದ ಬುದ್ಧ. ಬುದ್ಧನನ್ನ ಅಪೋಲೋನಂತೆ ತೋರಿಸುವ ಪ್ರಯತ್ನ ನಡೀತು. ಆದರೆ ಈ ಕಲಾ ಪರಂಪರೆಯಲ್ಲಿ ಬುದ್ಧ ಬುದ್ಧನಾಗಿಯೇ ಉಳಿದ ಅಂತ ಕೂಡ ನಾವು ನೋಡ್ತೀವಿ. ಹೀಗೆ ಗಾಂಧಾರ ಕಲಾ ಪರಂಪರೆಯ ಲಕ್ಷಣಗಳನ್ನು ನಾವು ಅಧ್ಯಯನ ಮಾಡಿದೀವಿ. ಚೆನ್ನಾಗಿ ಇದನ್ನು ತಿಳ್ಕೊಳ್ಳಿ. Thank you.